Praise Lord. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರ ಪ್ರಿಯ ಮಕ್ಕಳೇ, ನಾವೊಂದು ಇಲ್ಲಿ ಗುಡ್ಡದ ಮೇಲೆ ಇದ್ದೀವಿ. ಗುಡ್ಡದ ಮೇಲೆ ಹತ್ತಾ ಇದೀವಿ. ಇಲ್ಲೊಂದು ಬೆಟ್ಟದ ಮೇಲೆ ನಾವು ಹತ್ತಾ ಇದ್ದೀವಿ. ನಾವು ಹತ್ತುವಾಗ ನಮಗೆ ನಮ್ಮ ಶರೀರಕ್ಕೆ ಬಲಹೀನ ಆಗ್ತದೆ, ಅಂದ್ರೆ ಪ್ರಯಾಸ ಆಯಾಸ ಆಗ್ತಾ ಇದೆ ಈ ಗುಡ್ಡದ ಮೇಲೆ ನಾವು ಹತ್ತಿ ಹೋಗುವಾಗ. ದೇವರ ಪ್ರಿಯ ಮಕ್ಕಳೇ, ಈ ಗುಡ್ಡವನ್ನು ನೋಡುವಾಗ ನಮಗೆ ಕಲ್ವಾರಿ ಗುಡ್ಡ ನಮಗೆ ಏನು ಬರ್ತದೆ, ನೆನಪಿಗೆ ಬರ್ತದೆ. ಯೇಸು ಕ್ರಿಸ್ತನು ನಮಗಾಗಿ ಆ ಕಲ್ವಾರಿ ಗುಡ್ಡದಲ್ಲಿ ತನ್ನ ಶಿಲುಬೆಯನ್ನು ಹೊತ್ತಿಕೊಂಡು ನಡೆಯುವಾಗ ಆತನು ಎಷ್ಟು ಕಷ್ಟಪಟ್ಟಿರ್ಬೋದು, ಎಷ್ಟು ಪ್ರಯಾಸ ಪಟ್ಟಿರ್ಬೋದು, ಆತನಿಗೆ ಎಷ್ಟು ನೋವಾಗಿರ್ಬೋದು, ಒಂದು ಸಾರಿ ಯೋಚನೆ ಮಾಡ್ರಿ ದೇವರ ಪ್ರಿಯ ಮಕ್ಕಳೇ. ಈ ಬೆಟ್ಟವನ್ನು ಹತ್ತುವಾಗಲೇ ನಮಗೆ ಏನಾಗ್ತದೆ, ಆಯಾಸ ಬರ್ತದೆ, ಹತ್ತೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ನಿನಗಾಗಿ, ನನಗಾಗಿ, ನಾನು ಮಾಡಿದ ತಪ್ಪುಗಳಿಗಾಗಿ, ನೀನು ಮಾಡಿದ ತಪ್ಪುಗಳಿಗಾಗಿ, ನಿನ್ನ ಪಾಪಕ್ಕಾಗಿ, ನನ್ನ ಪಾಪಕ್ಕಾಗಿ, ಲೋಕದ ಜನಗಳ ಪಾಪಕ್ಕಾಗಿ ಆ ಕಲ್ವಾರಿ ಶಿಲುಬೆಯನ್ನು ಗೊಲ್ಗತಾ ಗುಡ್ಡದಲ್ಲಿ ಎತ್ತುಕೊಂಡು ಹೋಗಿ ಅದರ ಮೇಲೆ ನಿಂತು ಅಲ್ಲಿ ಶಿಲುಬೆ ಮೇಲೆ ಪ್ರಾಣ ತ್ಯಾಗವನ್ನು ಮಾಡಿದ್ದಾನೆ. ದೇವರ ಪ್ರಿಯ ಮಕ್ಕಳೇ, ನಿನಗಾಗಿ ನನಗಾಗಿ ಆ ಗುಡ್ಡವನ್ನು ಹತ್ತುವಾಗ ಎಷ್ಟು ಪ್ರಯಾಸ ಪಟ್ಟಿದ್ದಾನೆ, ಎಷ್ಟೊಂದು ಆತನ ಮೈಯಲ್ಲಿ ಆತನ ಶರೀರದಲ್ಲಿ ಬಲಹೀನ ಆಗಿದೆ ಗೊತ್ತಿದೆಯಾ? ಏನಿಗೋಸ್ಕರ ಸಹಿಸಿಕೊಂಡಿದ್ದಾನೆ ಗೊತ್ತಿದೆಯಾ? ನಿನಗಾಗಿ ನನಗಾಗಿ, ನಿನ್ನನ್ನು ರಕ್ಷಿಸೋದಕ್ಕಾಗಿ, ನನ್ನನ್ನು ರಕ್ಷಿಸೋದಕ್ಕಾಗಿ, ನಿನಗೆ ನಿತ್ಯ ಜೀವ ಕೊಡೋದಕ್ಕಾಗಿ, ನನಗೆ ನಿತ್ಯ ಜೀವ ಕೊಡೋದಕ್ಕಾಗಿ. ದೇವರ ಮಗನೇ ಮಗಳೇ, ಈ ವಿಡಿಯೋವನ್ನು ನೋಡುತ್ತಿರುವ ನೀನು ಆ ದೇವಾದಿ ದೇವನನ್ನು ಒಂದು ಸಾರಿ ನೆನಪು ಮಾಡಿಕೋ. ನಿನಗಾಗಿ ಕಲ್ವಾರಿ ಗುಡ್ಡದಲ್ಲಿ ಆ ಪ್ರಾಣ ತ್ಯಾಗ ಮಾಡಿದ ಆ ದೇವರನ್ನು ಒಂದು ಸಾರಿ ನೆನಪು ಮಾಡಿಕೋ. ಆ ಪ್ರಾಣ ತ್ಯಾಗಕ್ಕಾಗಿ ನೀನು ಏನು ಕೊಡ್ತೀಯ? ಇದೇ ಒಳ್ಳೆ ಸುಂದರವಾದ ಸಮಯ, ಇದೇ ನಿನಗೆ ಕೊನೆಯ ಅವಕಾಶ. ಯೇಸು ಸ್ವಾಮಿಯನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೋ. ಯೇಸು ಸ್ವಾಮಿಯನ್ನ ನಿಜವಾದ ದೇವರಂತೆ ಸ್ವೀಕಾರ ಮಾಡು. ನಿನ್ನ ಹೃದಯವನ್ನು ದೇವರು ಕೊಡ್ತೀಯ? ಆತನ ಪ್ರಾಣ ತ್ಯಾಗ ಮಾಡಿದ ಆ ಪ್ರತಿಫಲಕ್ಕಾಗಿ ನೀನು ನಿನ್ನ ಹೃದಯವನ್ನು ದೇವರು ಕೊಡ್ತೀಯ? ದೇವರ ಮಗಳೇ ಮಗನೇ, ಆ ದೇವರಿಗೆ ಕೊಡುವುದಾದರೆ ನಿನಗೆ ನಿತ್ಯ ಜೀವ ಕೊಡೋದಕ್ಕೆ ದೇವರು ಸಿದ್ಧನಾಗಿದ್ದಾನೆ. God bless you. Praise Lord.